ನಮಸ್ಕಾರಗಳು ಬಾಸ್, ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ, ಜಸ್ಟ್ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇರೋದು IPL ನ ಆಕ್ಷನ್ ಗೆ ಡೇಟ್ ಫಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾವ್ಯಾವ ಟೀಮ್ಸ್ ಗಳು ಇವಾಗ ಸುಮಾರು ಟೀಮ್ಸ್ ಗಳಂತೂ ಇವ್ರಿವ್ರು ಪ್ಲೇಯರ್ಸ್ ಗಳು ರಿಲೀಸ್ ಆಗ್ತೇವೆ ಅಂತ ಕೂಡ ಅಪ್ಡೇಟ್ ಗಳು ಅಂದ್ರೆ ರೂಮರ್ಸ್ ಗಳು ಹರಿದಾಡ್ತಿರೋದು. ಆದ್ರೆ ಇವಾಗ ಆಫಿಷಿಯಲ್ ಅಕೌಂಟ್ ಕನ್ಫರ್ಮ್ ಆಗಿರೋದು ಈ ಡೇಟ್ ಆಗತ್ತೆ, ಇದೇ ಮಂತ್ ಅಲ್ಲಿ ಆಗತ್ತೆ IPL ನ ಆಕ್ಷನ್ ಅಂತ. ಇವಾಗಂತೂ ಹೋದ್ ಸೀಸನ್ ಅಂತೂ ಸಿಕ್ಕಾಪಟ್ಟೆ ಲೇಟ್ ಮಾಡಿ ಇಟ್ಟಿದ್ರು, ಅಂದ್ರೆ ಎಂಡ್ ಅಲ್ಲಿ ಇಟ್ಟಿದ್ರು. ಆದ್ರೆ ಇವಾಗ ಬೇಗನೆ ಇಟ್ಟಿರೋದು. ಅದು ಯಾವಾಗ ಇಟ್ಟಿರೋದು, ಮೇನ್ ರೀಸನ್ ಏನು ಅನ್ನೋದನ್ನ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ರೂಮರ್ಸ್ ಬಂದಿರೋ ಪ್ರಕಾರ ಯಾವುದೇ ಒಂದು ಟೀಮ್ ಅಂತೂ ಸಿಕ್ಕಾಪಟ್ಟೆ ರಿವೀಲ್ ಮಾಡಿರೋದು ಈ ಪ್ಲೇಯರ್ಸ್ ಗಳು ರಿಲೀಸ್ ಆಗ್ತಾರೆ ಅಂತ ಆಫಿಷಿಯಲ್ ಅಕೌಂಟ್ ಎಲ್ಲ ಒಟ್ಟಿನಲ್ಲಿ ರೂಮರ್ಸ್ ಗಳು ಬಂದಿರೋದು. ಅದು ಯಾವ ಟೀಮ್ ಅನ್ನೋದನ್ನ ಸಂಪೂರ್ಣ ಡೀಟೇಲ್ಸ್ ನ IPL ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ನೋಡ್ಕೊಂಡ್ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡೋಂಥ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ತಡ ಮಾಡ್ದೆ IPL ಇವಾಗ ಆಕ್ಷನ್ ಡೇಟ್ ಫಿಕ್ಸ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ರಿಲೀಸ್ಗೆ ನನ್ನ ಪ್ರಕಾರ ಇಲ್ಲಿ ಬೇಗನೆ ಕೊಡಬಹುದು. ಅಂದ್ರೆ ಪ್ರತಿ ವರ್ಷವೂ ಕೂಡ ನನ್ನ ಪ್ರಕಾರ ಡಿಸೆಂಬರ್ 25ನೇ ತಾರೀಕು ಹತ್ತತ್ರ ಇರ್ತಿದ್ರು, ಅಥವಾ ಜನವರಿ 1 ಅಥವಾ ಡಿಸೆಂಬರ್ ಎಂಡ್ ಡೇಟ್ ಅಲ್ಲಿ ಇರ್ತಿದ್ರು. ಇವಾಗ ಸ್ವಲ್ಪ ಬೇಗನೆ ಇಟ್ಟು, ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಹೆಚ್ಚಿನದಾಗಿ ಕ್ರಿಸ್ಮಸ್ ಆ ಟೈಮ್ ಆಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ಎಲ್ಲಾ ಟೀಮ್ ನ ಓನರ್ಸ್ ಗಳು ಆ ಟೈಮಲ್ಲಿ ಬೇಡ ಬೇಡ ಅಂತಿದ್ದು. ಅದಕ್ಕಾಗಿ ಇವಾಗ ಡಿಸೆಂಬರ್ 13ರಿಂದ 15ಕ್ಕೆ ಇಟ್ಟಿರೋದಂತಾನೆ ಹೇಳ್ಬೋದಾಗಿದೆ ಆಕ್ಷನ್. ಅದು ನನ್ನ ಪ್ರಕಾರ ಎಲ್ಲಾಗತ್ತೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ದುಬೈಯಲ್ಲಿ ಆಗತ್ತೆ ಅಥವಾ ಮುಂಬೈಯಲ್ಲಿ ಆಗತ್ತೆ, ಎಲ್ಲಿ ಅಂತ ಇನ್ನು ಕೂಡ ಅಪ್ಡೇಟ್ ಇಲ್ಲ. ಒಟ್ನಲ್ಲಿ ಡಿಸೆಂಬರ್ 13ರಿಂದ 15ನೇ ತಾರೀಕು ಅಂದ್ರೆ 2 ದಿನ ಆಕ್ಷನ್ ಆಗತ್ತೆ, 13 ಅಂಡ್ 15ಕ್ಕೆ ಅಂತ ಇವಾಗ ಆಪ್ಷನ್ ಅಕೌಂಟ್ ಕನ್ಫರ್ಮಿಟಿ ಆಗಿರೋದು. ಅದೇ ರೀತಿ ನವೆಂಬರ್ 15 ಡೆಡ್ ಲೈನ್ ಆಗತ್ತಂತೆ. ಯಾವ್ಯಾವ ಪ್ಲೇಯರ್ಸ್ ಗಳು ರಿವೀಲ್ ಆಗ್ಬೇಕು ಅಂದ್ರೆ ಯಾರ್ಯಾರನ್ನ ಯಾವ್ಯಾವ ಟೀಮ್ ಅಲ್ಲಿ ಇಟ್ಕೊಳ್ಳತ್ತೆ ಅಥವಾ ಯಾರ್ಯಾರನ್ನ ಬಿಡತ್ತೆ, ಎಲ್ಲವೂ ಕೂಡ ಯಾರ್ ರಿಟರ್ನ್ ಅಂಡ್ ರಿಲೀಸ್ ಪ್ಲೇಯರ್ಸ್ ಗಳ ಲಿಸ್ಟ್ ಇಲ್ಲಿ ನವೆಂಬರ್ 15ರ ಒಳಗೆ ಮಾಡ್ಬೇಕು ಅಂತ ಡೆಡ್ ಲೈನ್ ಕೊಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ. ಇದು ನಮ್ಮ IPL ನಲ್ಲಿ ಬಂತ ಅಂತ ಬಂದ್ರೆ ನನ್ನ ಪ್ರಕಾರ ಹೆಚ್ಚಿನಾಗಿ ಎಲ್ಲಾ ಟೀಮ್ಸ್ ಗಳು ಕೂಡ ಲಾಸ್ಟ್ ಡೇ ತನಕನೇ ಹೋಗ್ಕೊಂಡು ಬಿಡೋದಂತ ಹೌದು, ರಿಲೀಸ್ ಮಾಡೋದಂತ ಹೌದು. ಒಟ್ನಲ್ಲಿ ಇವಾಗ ನವೆಂಬರ್ 15 ಎಂಡ್ ಡೇಟ್ ಕೊಟ್ಟು ಡೆಡ್ ಲೈನ್, ಡಿಸೆಂಬರ್ 13ರಿಂದ 15ನೇ ತಾರೀಕು ತನಕ ಕೂಡ ಆಕ್ಷನ್ ಆಗತ್ತೆ 2 ದಿನ ಅನ್ನೋದಿಲ್ಲಿ ಬಂದಿರೋದು ಅಪ್ಡೇಟ್ ಗಳ ಪ್ರಕಾರ. ಇವಾಗ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಒಂದು CSK ಇವಾಗ ಆಫಿಷಿಯಲ್ ಅಕೌಂಟ್ ಕನ್ಫರ್ಮಿಟಿ ಆಗ್ಲಿಲ್ಲ, ಒಟ್ನಲ್ಲಿ ಈ ಪ್ಲೇಯರ್ಸ್ ಗಳು ರಿಲೀಸ್ ಆಗಬಹುದು ಅಂತ ರೂಮರ್ಸ್ ಗಳು ಹರಿದಾಡ್ತೀವಿ. ಯಾಕಪ್ಪ ಅಂತ ಹೇಳಿ ಇವರ ಪರ್ಫಾರ್ಮೆನ್ಸ್ ಇಂದ. ಯಾರ್ಯಾರು ಅಂತ ಕೇಳೋದಾದ್ರೆ ಮೊದಲೇದಾಗಿ ಬರ್ತಾರೆ ಎಸ್ ಸ್ಯಾಮ್ ಕರನ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಸ್ಯಾಮ್ ಕರನ್ ಅವ್ರದ್ದು ಏನು ಕೂಡ ಆಟ ಇಲ್ಲ. ನೆಕ್ಸ್ಟ್ ಅಲ್ಲಿ ಡೆವನ್ ಕಾನ್ವೆ ಅವರು. ಡೆವನ್ ಕಾನ್ವೆ ಅವರು ಕೂಡ ಹೋದ್ ಸೀಸನ್ ಅದಕ್ಕೂ ಹೋದ್ ಸೀಸನ್ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಆದ್ರೆ ಈ ಹೋದ್ ಸೀಸನ್ ಏನು ಅಂದ್ರೆ ಈ ಸೀಸನ್ ಏನು ಕೂಡ ಪರ್ಫಾರ್ಮೆನ್ಸ್ ಇಲ್ಲ, ಅದಕ್ಕಾಗಿ ಅವ್ರನ್ನು ಕೂಡ ರಿಲೀಸ್ ಮಾಡ್ತೇವೆ ಅಂತ. ದೀಪಕ್ ಹೂಡಾ ಅವರು ಅಂಡ್ ವಿಜಯ್ ಶಂಕರ್ ಅಂಡ್ ರಾಹುಲ್ ತ್ರಿಪಾಠಿ ಅವರು. ಎಸ್, ಈ 5 ಜನರನ್ನು ಕೂಡ ಇವಾಗ CSK reports ಗಳು ರೂಮರ್ಸ್ ಗಳ ಪ್ರಕಾರ ರಿಲೀಸ್ ಮಾಡತ್ತೆ ಅಂತ ಅಪ್ಡೇಟ್ ಬಂದಿರೋದು. ಸ್ಯಾಮ್ ಕರನ್ ಅಂತೂ 100% ರಿಲೀಸ್ ಆಗೋದು ಅಂತ ಹೌದು, ಏನು ಕೂಡ ಪರ್ಫಾರ್ಮೆನ್ಸ್ ಇಲ್ಲ. ನನ್ನ ಪ್ರಕಾರ ಹೋದ್ ಈ ಸೀಸನ್ ಅಲ್ಲಿ ನನ್ನ ಪ್ರಕಾರ ಟಾಪ್ 3 ಅಂದ್ರೆ ಟಾಪ್ 3 ಅಥವಾ 4 ಅಲ್ಲಿ ಬಂದ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರು ಸ್ಯಾಮ್ ಕರನ್ ಅವರು. ಅದು ಕೂಡ 2.75 ಕೋಟಿ ಹೈಯೆಸ್ಟ್ ಪ್ರೈಸ್ ಆಯ್ತು. ನನ್ನ ಪ್ರಕಾರ ಅಷ್ಟೊಂದು ವರ್ತ್ ಇಲ್ಲ ಅಂತ ನನ್ನ ಪ್ರಕಾರ ಕೂಡ ಅನ್ನಿಸ್ತಾ ಇರೋದು. ಇದು CSK better option ಮಾಡಿರೋದು. ಒಟ್ನಲ್ಲಿ ಗೊತ್ತಾಗುತ್ತೆ ನಮ್ಮ 15th ಒಳಗೆ ಯಾರ್ಯಾರು ಯಾವ್ಯಾವ ಟೀಮಲ್ಲಿ ಇರ್ತಾರೆ, ಯಾರ್ಯಾರು ರಿಲೀಸ್ ಆಗ್ತಾರೆ, ಯಾವ ಟೀಮಿಗೆ ಯಾವ ಪ್ಲೇಯರ್ಸ್ ಗಳು ಪಿಕ್ ಆಗ್ಬೇಕು ಎಲ್ಲವೂ ಕೂಡ ಗೊತ್ತಾಗತ್ತೆ. ನೋಡುವ, ಇದಿಷ್ಟು ಡೆಡ್ ಲೈನ್ ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ IPL franchise ಕಡೆಯಿಂದ. ಇದಿಷ್ಟು IPL auction date. ಅದೇ ರೀತಿಯಾಗಿ ಯಾವ್ಯಾವ ಟೈಮಲ್ಲಿ ರಿವೀಲ್ ಮಾಡಬೇಕು ಅಂದ್ರೆ ರಿಟರ್ನ್ ಪಾಲಿಸಿ ಎಲ್ಲಿ ತನಕ ಡೆಡ್ ಲೈನ್ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಂಡು ನಿಮ್ಗೆ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು IPL information channel ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.